Belthangady ತಾಲೂಕಿನ ಕುಕ್ಕೇಡಿ ಗ್ರಾಮದಲ್ಲಿ ಇವತ್ತೊಂದು ಅತ್ಯಂತ ಭೀಕರವಾಗಿರ್ತಕ್ಕಂಥ ಸ್ಫೋಟ ಸಂಭವಿಸ್ ಸಂಭವಿಸ್ ಸಂಭವಿಸಿರ್ತಕ್ಕಂಥದ್ದು. ಆ ಪ್ರಾಯಶಃ ಇವತ್ತು ಸ್ಫೋಟದ ಪರಿಣಾಮ ಈಗಾಗಲೇ ಎರಡು ಜನರ ಮೃತದೇಹಗಳು ಸಿಕ್ಕಿರತಕ್ಕಂಥದ್ದು. ಇನ್ನು ಒಂದು ಮೃತದೇಹದ ಆ, ದೇಹವು ಸಹ ಛಿದ್ರಗೊಂಡಿರುವ ಕಾರಣಕ್ಕೋಸ್ಕರ ಇನ್ನು ಪತ್ತೆ ಹಚ್ಚಲಿಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಕತ್ತಲೆ ಇರುವುದರಿಂದ ಈಗಾಗಲೇ ಲೈಟಿನ ವ್ಯವಸ್ಥೆ ಮಾಡಿಕೊಂಡು ಪೊಲೀಸ್ ಇಲಾಖೆ ಅದಕ್ಕೆ ಬೇಕಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಪ್ರಾಯಶಃ ನಾನು ಈ ಸಂದರ್ಭದಲ್ಲಿ ಆ, ಏನು ಈ ಸ್ಫೋಟಕ ಸ್ಫೋಟಗೊಂಡಿದೆ ಇದರ ಭೀಕರತೆ ನೋಡಿದ್ರೆ ಸುತ್ತಮುತ್ತಲಿನ ಮೂರ್ನಾಲ್ಕು ಮನೆಗಳಿಗೆ ಇದರ ಸ್ಫೋಟದ ಭೀಕರತೆಯಿಂದಾಗಿ ಮನೆ ಹಾನಿ ಆಗಿರ್ತಕ್ಕಂಥದ್ದನ್ನು ಸಹ ನಾನು ನೋಡಿದ್ದೇನೆ. ಪ್ರಾಯಶಃ ಇದರ ಹಿಂದೆ ಇರ್ತಕ್ಕಂಥ ಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಕಲೆ ಹಾಕ್ತಕ್ಕಂಥ ಕೆಲಸವನ್ನು ರಾಜ್ಯದ ಪೊಲೀಸ್ ಇಲಾಖೆ ಮಾಡಬೇಕೆನ್ನುವಂತ ಆಗ್ರಹವನ್ನು ಮಾಡ್ತೇನೆ. ಮತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ, ಮುಖ್ಯಮಂತ್ರಿಗಳ ನಾನು ಆಗ್ರಹ ಆಗ್ರಹ ಮಾಡ್ತೇನೆ, ರಾಷ್ಟ್ರೀಯ ತನಿಖಾ ತಂಡದ ಮೂಲಕ ಈ ಸ್ಫೋಟದ ಭೀಕರತೆಯನ್ನು ಕಂಡಾಗ ರಾಷ್ಟ್ರೀಯ ತನಿಖಾ ತಂಡಕ್ಕೆ ಇದನ್ನು ವಹಿಸಬೇಕು. ಯಾಕಂತ ಹೇಳಿದ್ರೆ ಇದರ ಆ ಸ್ಫೋಟದಕ್ಕೆ ಬಳಸಿರ್ತಕ್ಕಂಥ ರಾಸಾಯನಿಕ ಎಲ್ಲಿದೆ, ಯಾವ ರಾಸಾಯನಿಕವನ್ನು ಬಳಸಿದ್ದಾರೆ, ಮತ್ತೆ ಅದರ ಹಿಂದೆ ಯಾವ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆಗಳು ಇದೆ ಎನ್ನುವಂಥದ್ದನ್ನು ಸಮಗ್ರವಾಗಿರ್ತಕ್ಕಂಥ ಮಾಹಿತಿ ಬರಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ. ಅಥವಾ ಇನ್ಯಾವುದೋ ವ್ಯವಸ್ಥೆಗೆ ಇದರ ನಂಟಿದೆಯಾ ಎನ್ನುವಂಥದ್ದನ್ನು ಸಹ ನಾವು ನೋಡಬೇಕಾಗ್ತದೆ. ಆ ಕಾರಣಕ್ಕೋಸ್ಕರ ಸಮಗ್ರವಾಗಿರ್ತಕ್ಕಂಥ ತನಿಖೆಯನ್ನು ಮಾಡುವ ಸಲುವಾಗಿ ರಾಜ್ಯ ಸರ್ಕಾರ ತಕ್ಷಣ ಈ ಒಂದು ಸ್ಫೋಟದ ಭೀಕರತೆಯನ್ನು ಗಮನಿಸಿ ರಾಷ್ಟ್ರೀಯ ತನಿಖಾ ತಂಡಕ್ಕೆ ಎನ್ I ಎಗೆ ಇದನ್ನು ವಹಿಸಬೇಕೆನ್ನುವಂತ ಆಗ್ರಹವನ್ನು ಸಹ ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ಮತ್ತು ಇದಕ್ಕೆ ಲೈಸೆನ್ಸ್ಗೆ ಸಂಬಂಧಪಟ್ಟಂತೆ ಯಾವ ಲೈಸೆನ್ಸ್ ಅನ್ನು ಕೊಟ್ಟಿದ್ದಾರೆ, ಮತ್ತೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಾನೂನಿನ ವ್ಯವಸ್ಥೆಯನ್ನು ಪಾಲನೆ ಮಾಡಿದಾರೋ ಇಲ್ಲೋ ಎನ್ನುವಂಥದ್ದನ್ನು ನೋಡಿ ಯಾರು ಈ ಸಂದ ಈ ಒಂದು ಸ್ಫೋಟದಿಂದ ಸಾವನ್ನಪ್ಪಿದ್ದಾರೆ, ಅದಕ್ಕೆ ಯಾರು ಕಾರಣ ಇದ್ದಾರೆ, ಅವರಿಗೆ ತಕ್ಷಣವಾಗಿ ಅವರಿಗೆ ಅವರನ್ನು ಶಿಕ್ಷಿಸ್ತಕ್ಕಂಥ ಕೆಲಸವನ್ನು ಪೊಲೀಸ್ ಇಲಾಖೆ ಮತ್ತು ಸರ್ಕಾರ ಮಾಡಬೇಕೆನ್ನುವಂತ ಆಗ್ರಹವನ್ನು ಸಹ ಮಾಡ್ತೇನೆ.
ಸರ್, ಈಗ ಎಷ್ಟು ಟೈಮ್ ಮಾಡ್ತಾ ಇದ್ರು ಮತ್ತೆ ಪಂಚಾಯತಿಂದ ಲೈಸೆನ್ಸ್ ಏನಾದ್ರು ಕೊಟ್ಟಿದ್ದಾರಾ ಏನಾದ್ರು ಮಾಹಿತಿ ಇದೆಯಾ?
ಅದರ ಬಗ್ಗೆ ಸಮಗ್ರವಾಗಿರ್ತಕ್ಕಂಥ ತನಿಖೆ ಆಗಬೇಕು. ಯಾಕಂತ ಹೇಳಿದ್ರೆ ಒಂದು ಆ ತನಿಖೆ ಈ ರೀತಿಯ ಒಂದು ವ್ಯವಸ್ಥೆಗಳಾಗಬೇಕಾದ್ರೆ ಅದರದ್ದೇ ಆಗಿರ್ತಕ್ಕಂಥ ಕಾನೂನಿನ ಚೌಕಟ್ಟಿನಲ್ಲಿ ನಿಯಮಗಳನ್ನು ಪಾಲನೆ ಮಾಡಿ ಅದರ ಅನುಮತಿ ತೆಗಿಬೇಕೆನ್ನುವಂತ ವ್ಯವಸ್ಥೆಗಳಿದೆ. ಅದೆಲ್ಲವನ್ನು ಪಾಲನೆ ಮಾಡಿದಾರಾ ಇಲ್ವಾ ಎನ್ನುವಂಥದ್ದನ್ನು ತನಿಖೆ ಮಾಡಿ ಮತ್ತು ಯಾರು ಇದರ ತಪ್ಪಿತಸ್ಥರಿದ್ದಾರೆ ಅವರ ಅವರನ್ನು ತ ಇದು ಈ ಒಂದು ವ್ಯವಸ್ಥೆಗೆ ಶಿಕ್ಷಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕೆನ್ನುವಂತ ಆಗ್ರಹವನ್ನು ಸಹ ಖಂಡಿತ ನಾನು ಅದನ್ನೇ ಹೇಳಿರ್ತಕ್ಕಂಥ, ಯಾರು ಈ ಲೈಸೆನ್ಸ್ ಹೋಲ್ಡರ್ ಇದ್ದಾರೆ ಅಥವಾ ಲೈಸೆನ್ಸ್ ಇದೆಯಾ ಇಲ್ವಾ ಅಥವಾ ಅಕ್ರಮವಾಗಿ ಇದನ್ನು ಮಾಡ್ತಾ ಇದ್ದಾರಾ, ಇದರ ಈ ಇವತ್ತು ಈ ಸಾವಿಗೆ ಮತ್ತು ಈ ರೀತಿಯ ಭೀಕರತೆಗೆ ಯಾರು ಕಾರಣ ಆಗಿದ್ದಾರೆ ಅವರನ್ನು ತಕ್ಷಣ ಬಂಧಿಸಿ ಕಾನೂನಿನ ಚೌಕಟ್ಟಿನೊಳಗೆ ಅವರಿಗೆ ಶಿಕ್ಷಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕು. ಯಾರು ಈ ಒಂದು ವ್ಯವಸ್ಥೆಯಲ್ಲಿ ಮೃತಪಟ್ಟಿದ್ದಾರೆ, ಆ ಮೃತಪಟ್ಟವರು ಆ ಏನು ಯಾವ ವ್ಯವಸ್ಥೆ ಅಡಿಯಲ್ಲಿ ಆಗಿದೆ ಎನ್ನುವಂಥದ್ದು ಗೊತ್ತಿಲ್ಲ. ನಿಜವಾಗ್ಲೂ ಅವರು ಕಾರ್ಮಿ ಕಾರ್ಮಿಕರು ಎನ್ನುವಂಥದ್ದು ನೆಲೆಗಟ್ಟಿನಲ್ಲಿ ಅವರು ಈ ವ್ಯವಸ್ಥೆಯಲ್ಲಿ ಕಾರ್ಮಿಕರಾಗಿ ಬಂದು ಈ ಆ, ವ್ಯವಸ್ಥೆಯಲ್ಲಿ ಮೃತಪಟ್ಟಿದ್ರೆ ಅವರಿಗೆ ಪೂರ್ಣವಾಗಿರ್ತಕ್ಕಂಥ ಆ, ಸರ್ಕಾರ ಅವರಿಗೆ ಆ, ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಸಹ ಮಾಡಬೇಕೆನ್ನುವಂಥ ಆಗ್ರಹವನ್ನು ಸಹ ಮಾಡ್ತಾರೆ. ನಾನು ಅದನ್ನೇ ಹೇಳಿದ್ದು, ಒಂದು ಕಾನೂನಿನ ಚೌಕಟ್ಟಿನಲ್ಲಿ ಇದನ್ನು ಯಾರು ಇದಕ್ಕೆ ಅನುಮತಿ ಕೊಟ್ಟಿದ್ರೆ, ಯಾರು ಕೊಟ್ಟಿದ್ದಾರೆ, ಕೊಟ್ಟ ನಂತರ ಇದಕ್ಕೆ ಸಂಬಂಧಪಟ್ಟಂತೆ ಸುರಕ್ಷತೆ ದೃಷ್ಟಿಯಿಂದ ಏನೆಲ್ಲ ವ್ಯವಸ್ಥೆಗಳಿರ್ಬೇಕು ಅದು ಇಲ್ಲದೆ ಯಾ ಹೇಗೆ ಕೊಟ್ಟಿದ್ದಾರೆ. ಅದರಿಂದಾಗಿ ಇದು ಸಮಗ್ರವಾಗಿರ್ತಕ್ಕಂಥ ತನಿಖೆಯನ್ನು ಮಾಡಬೇಕಾದ್ರೆ ಎಲ್ಲವನ್ನು ರಾಸಾಯನಿಕದಿಂದ ಹಿಡಿದು ಕಾನೂನಿನ ಚೌಕಟ್ಟಿನ ಒಳಗಡೆ ಎಲ್ಲ ನಿಯಮಗಳನ್ನು ಸರಿಯಾಗಿ ಅನುಷ್ಠಾನ ಆಗಿದೆಯಾ ಇಲ್ವಾ ಅಂತ ಪೂರ್ಣ ಪರಿಪೂರ್ಣವಾಗಬೇಕಾದ್ರೆ ರಾಷ್ಟ್ರೀಯ ತನಿಖಾ ತಂಡಕ್ಕೆ ಇದನ್ನು ಕೊಡಬೇಕು. ಸನ್ಮಾನ್ಯ ಸಿದ್ದರಾಮಯ್ಯರ ಸರ್ಕಾರ ಆ, ಸಮಾಜದ ಹಿತದೃಷ್ಟಿಯಿಂದ ಈ ತರದ ಒಂದು ಸ್ಫೋಟದ ಭೀಕರತೆಯನ್ನು ಗಮನಿಸಿದಾಗ ಖಂಡಿತವಾಗಿ ತನಿ ರಾಷ್ಟ್ರೀಯ ತನಿಖಾ ತಂಡದ ಮೂಲಕ ಇದನ್ನು ತನಿಖೆ ಮಾಡಿಸಬೇಕೆನ್ನುವಂತ ಆಗ್ರಹವನ್ನು ಮಾಡ್ತಾರೆ.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.